ಚುನಾವಣೆಯಲ್ಲಿ ಮತದಾನ ಮತದಾನ ಬಹಳ ಉತ್ಸಾಹದಿಂದ ನಡೀತಾ ಇದೆ ತಾವು ಕೂಡ ಎಲ್ಲಾ ಮತಗಟ್ಟೆಗಳಿಗೆ ಹೋಗಿರ್ತೀವಿ ನಾನು ಕೂಡ ಸರ್ ಸುಮಾರು ಐವತ್ತರಿಂದ ಅರವತ್ತು ಬೂತ್ತು ವಿಸಿಟ್ ಮಾಡಿದೀನಿ ಎಲ್ಲ ಕೂಡ ಒಳ್ಳೆ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಎಲ್ಲರೂ ಕೂಡ ಉತ್ಸಾಹದಿಂದ ಮತ ಹಾಕ್ತಾ ಇದ್ದಾರೆ ಮಧ್ಯಾಹ್ನ ಏನು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಸ್ವಲ್ಪ ನಿಧಾನ ಆಯಿತು ಮತದಾನ ನಡೆಯೋದು ಬಿಸಿಲು ಜಾಸ್ತಿ ಇತ್ತು ಅದರಿಂದ ಸ್ವಲ್ಪ ಮತದಾನ ಕಡಿಮೆ ಆಯ್ತು ಆದ್ರೆ ಈಗ ಉತ್ಸಾಹದಿಂದ ನಡೀತಾ ಇದೆ ನನಗೆ ಸರಿಸುಮಾರು ನನಗೆ ಈಗ ಬಂದಿರ್ತಕ್ಕಂಥ ಮಾಹಿತಿ ಪ್ರಕಾರ ಅರವತ್ತೈದರಿಂದ ಅರವತ್ತೆಂಟು ಪರ್ಸೆಂಟ್ ಆಗಿದೆ ಆರು ಗಂಟೆ ಒಳಗಡೆ ಅದು ಎಪ್ಪತ್ತ ಮೂರರಿಂದ ಎಪ್ಪತ್ತೈದು ಪರ್ಸೆಂಟ್ ಆಗುವಂತ ಸೂಚನೆಗಳಿದೆ ವ್ಯವಸ್ಥೆಗಳು ಬಹಳ ಸುಸೂತ್ರವಾಗಿ ಎಲ್ಲ ಕೂಡ ಎಲ್ಲಾ ಕಡೆ ಕೂಡ ನಡೀತಾ ಇದೆ ಎಲ್ಲೂ ಕೂಡ ಅಡಚಣೆ ಇಲ್ಲ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ಕೂಡ ಮಾಹಿತಿ ಬಂದಿಲ್ಲ ಇದುವರೆಗೂ ಕೂಡ ಚುನಾವಣಾ ಬೂತ್ ಏಜೆಂಟ್ ರಾಗಲಿ ಅಥವಾ ಬೂತ್ನ ಅಹ್ ಅಲ್ಲಿನ ಅಫಿಷಿಯಲ್ಸ್ ಆಗ್ಲಿ ಯಾರಿಗೂ ಕೂಡ ತೊಂದರೆ ಕೊಡ್ತಾ ಇಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಜನ ಕೂಡ ಬಹಳ ಉತ್ಸಾಹದಿಂದ ಮೋದಿಗೆ ಹಾಕ್ಬೇಕು ಓಟ್ ಅಂತಕ್ಕಂತ ಮಾತಾಡ್ತಾ ಇದ್ರು ನಾವು ಇಲ್ಲಿ ಇಲ್ಲ ಮೋದಿ ಇಲ್ಲಿ ಸಿಂಬಲ್ ಇಲ್ಲ ಎನ್ ಡಿ ಎ ಅಭ್ಯರ್ಥಿ ಅಂದ್ರೆ ಈಗ ಗೊತ್ತಾಗಿದೆ ನಮ್ಗ್ ಕೂಡ ನಾವು ಕೂಡ ಅಹ್ ಜೆ ಡಿ ಎಸ್ ಆಗ್ತಾ ಇದೀವಿ ಅಂತ ಜನ ಉತ್ಸಾಹದಿಂದ ಹೇಳಿದ್ದಾರೆ ಹಳ್ಳಿ ಕಡೆ ಬಹಳ ಉತ್ಸಾಹದಿಂದ ಮತದಾನ ನಡೀತಾ ಇದೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಸರಿಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಎಪ್ಪತ್ತೈದರಿಂದ ಮೇಲೆ ಮತದಾನ ಆಗತ್ತೆ ಅಂತಕ್ಕಂಥ ನಂಬಿಕೆ ಇದೆ ನಿರೀಕ್ಷೆ ನಿರೀಕ್ಷೆ ನಮ್ಮಲ್ಲಿ ನನಗೆ ಈಗಿನ ಮಾಹಿತಿ ಪ್ರಕಾರ ನಾವು ಒಂದು ನಲವ ನಲವತ್ ಸಾವಿರ ಲೀಡ್ ಇರ್ತೀವಿ ಅಂತಕ್ಕಂಥದ್ದು ಕಾಂಗ್ರೆಸ್ಗಿಂತ ನಲವತ್ತು ಸಾವಿರ ಜಾಸ್ತಿ ಇರ್ತೀವಿ ಅಂತಕ್ಕಂಥ ಮಾಹಿತಿ ಇದೆ